ಬೆಂಗಳೂರಿಗರಿಗೆ ಶಾಕ್ ಮೇಲೆ ಶಾಕ್ ಆದಿದೆ. ಇವತ್ತು ಮೆಟ್ರೋ, ನಾಳೆ ನೀರು. ಡಿಸಿಎಂ ನಿಮ್ಮ ಮಾತು ಎಷ್ಟು ಸರಿ? ರಾಜ್ಯ ಸರ್ಕಾರ ಗಮನಿಸದೇ ಇದ್ರೆ ಮತ್ಯಾರು ಬರ್ತಾರೆ? ದೇಶದಲ್ಲೇ ಅತಿ ಹೆಚ್ಚು ಮೆಟ್ರೋ ದರ ನಿಗದಿ ಮಾಡಿದ ಹೆಗ್ಗಳಿಕೆ. Metro Price Hike ಆಗಿರೋದ್ರ ಬಗ್ಗೆ ರಾಜ್ಯ ಸರ್ಕಾರ ಏನ್ ಹೇಳುತ್ತೆ? ಹೋರಾಟ ಮಾಡತ್ತಾ ರಾಜ್ಯ ಸರ್ಕಾರ? ನಮಸ್ಕಾರ, eedina.comಗೆ ಸ್ವಾಗತ. ನಾನು ಶ್ರೀಯಂ ಪವಿತ್ರ. Namma Metro ಪ್ರಯಾಣಿಕರೇ ಗಮನಿಸಿ, ಸಿಲಿಕಾನ್ ಸಿಟಿಯಲ್ಲಿ ಸಂಚಾರ ದಟ್ಟಣೆ ನಿಯಂತ್ರಣ ಮಾಡುವ ಸಲುವಾಗಿ ನಮ್ಮ ಮೆಟ್ರೋ ಜಾರಿಗೆ ಬರುತ್ತೆ. ಸೊ ಸಿಲಿಕಾನ್ ಸಿಟಿಯಲ್ಲಿ ನಿತ್ಯವೂ ಲಕ್ಷಾಂತರ ಮಂದಿಗೆ ವೇಗದ ಸಾರಿಗೆ ನೀಡ್ತಾ ಇರುವಂತಹ ಒಂದೇ ಒಂದು ಸಂಸ್ಥೆ ಅಂತಂದ್ರೆ ಅದು ನಮ್ಮ ಮೆಟ್ರೋ ಮಾತ್ರ. ನಗರದ ಜನಸಾಮಾನ್ಯರು ನಮ್ಮ ಮೆಟ್ರೋ ಸೇವೆಯನ್ನ ಸದುಪಯೋಗ ಮಾಡ್ಕೊಳ್ತಾರೆ. ಹೀಗಾಗಿ ಸಾಕಷ್ಟು ಜನ ತಮ್ಮ ಮನೆಯಲ್ಲಿದ್ದ ಸ್ವಂತ ವಾಹನಗಳನ್ನ ಬಿಟ್ಟು ಕೆಲವೇ ಕೆಲವು ನಿಮಿಷಗಳಲ್ಲಿ ತಾವು ಹೋಗಬೇಕಾದ ಸ್ಥಳವನ್ನ ತಲುಪ್ತಾರೆ. ದೇಶದಲ್ಲಿ ಅತಿ ವೇಗವಾಗಿ ಬೆಳವಣಿಗೆ ಕಾಣ್ತಾ ಇರುವಂತಹ ನಗರ ಅಂತ ಅಂದ್ರೆ ಅದು ಬೆಂಗಳೂರು. ಭಾರತದ IT hub ಆಗಿರುವಂತಹ ಸಿಲಿಕಾನ್ ಸಿಟಿಯಲ್ಲಿ ಅವಕಾಶಗಳನ್ನ ಹುಡುಕೊಂಡು ದೇಶದ ಮೂಲೆ ಮೂಲೆಗಳಿಂದ ಜನ ವಲಸೆ ಬರ್ತಿದ್ದಾರೆ. ಸೊ ಹೀಗಾಗಿ ನಗರ ವಿಸ್ತರಿಸ್ತಾನೆ ಹೋಗ್ತಾ ಇದೆ. ಆದ್ರೆ ಇಷ್ಟೆಲ್ಲ ಪ್ರಗತಿ ಸಾಧಿಸಿದ್ರು ಸಹ, ದೇಶದ ಆರ್ಥಿಕತೆಯಲ್ಲಿ ಮಹತ್ವದ ಪಾಲು ನೀಡ್ತಾ ಇದ್ರು ಸಹ ಬೆಂಗಳೂರಿಗರಿಗೆ ಶಾಕ್ ಮೇಲೆ ಶಾಕ್ ಆಗಿದೆ. ಇದೀಗ ನಮ್ಮ ಮೆಟ್ರೋ ಪ್ರಯಾಣಿಕರಿಗೆ BMRCL ದರ ಶಾಕ್ ಕೊಟ್ಟಿದೆ. ನಿನ್ನೆಯಿಂದ ಬೆಂಗಳೂರು ಮೆಟ್ರೋ ಪ್ರಯಾಣಿಕರಿಗೆ ದರ ಏರಿಕೆ ಆಗಿದೆ. ಈ ಬಗ್ಗೆ ನಮ್ಮ ಮೆಟ್ರೋ ಅಧಿಕೃತವಾಗಿ ಮಾಹಿತಿಯನ್ನು ಸಹ ಕೊಟ್ಟಿದೆ. ಫೆಬ್ರವರಿ 9 ಅಂದ್ರೆ ನಿನ್ನೆಯಿಂದ ನಮ್ಮ ಮೆಟ್ರೋದಲ್ಲಿ ಪರಿಷ್ಕೃತ ದರ ಜಾರಿಯಾಗಿದೆ. ಈ ದರ ಪರಿಷ್ಕರಣೆ ಸಮಿತಿಯ ಶಿಫಾರಸಿನಂತೆ ಇದೇ ಫೆಬ್ರವರಿ 9, 2025ರಿಂದ ನಮ್ಮ ಮೆಟ್ರೋದಲ್ಲಿ ಪರಿಷ್ಕೃತ ದರ ಜಾರಿಯಾಗಿದೆ. ಸ್ಮಾರ್ಟ್ ಕಾರ್ಡ್ಗಳನ್ನ ಬಳಸೋರಿಗೆ 5% ಅಷ್ಟು ರಿಯಾಯಿತಿ ಮುಂದುವರಿಯುತ್ತೆ ಅಂತ ಹೇಳ್ತಾರೆ. ಇನ್ನು ಎಷ್ಟೆಷ್ಟು ಕಿಲೋಮೀಟರ್ಗೆ ಎಷ್ಟೆಷ್ಟು ಪ್ರೈಸ್ ಅಂತ ನೋಡೋದಾದ್ರೆ 0ರಿಂದ 2 ಕಿಲೋಮೀಟರ್ ವರೆಗೆ ಹಳೆ ದರ 10 ರೂಪಾಯಿ ಇತ್ತು, ಪರಿಷ್ಕರ ದರ 10 ರೂಪಾಯಿನೇ ಇದೆ. ಇನ್ನು 2 ಕಿಲೋಮೀಟರ್ 4 ಕಿಲೋಮೀಟರ್ ವರೆಗೆ ಹಳೆ ದರ 15 ರೂಪಾಯಿ ಇತ್ತು, ಪರಿಷ್ಕೃತ ದರ 20 ರೂಪಾಯಿ ಇದೆ. ಇನ್ನು 4 ಕಿಲೋಮೀಟರ್ 6 ಕಿಲೋಮೀಟರ್ಗೆ ಹಳೆ ದರ 20 ರೂಪಾಯಿ, ಹೊಸ ದರ 30 ರೂಪಾಯಿ ಆಗಿದೆ. ಇನ್ನು 6 ಕಿಲೋಮೀಟರ್ 8 ಕಿಲೋಮೀಟರ್ಗೆ ಹಳೆ ದರ 28 ರೂಪಾಯಿ ಇತ್ತು, ಹೊಸ ದರ 40 ರೂಪಾಯಿ ಆಗಿದೆ. ಹಾಗೆಯೇ 8 ಕಿಲೋಮೀಟರ್ 10 ಕಿಲೋಮೀಟರ್ಗೆ ಹಳೆ ದರ 35 ರೂಪಾಯಿ ಇತ್ತು, ಹೊಸ ದರ 50 ರೂಪಾಯಿ ಆಗಿದೆ. ಇನ್ನು 10 ಕಿಲೋಮೀಟರ್ 15 ಕಿಲೋಮೀಟರ್ಗೆ ಹಳೆ ದರ 40 ರೂಪಾಯಿ ಇತ್ತು, ಹೊಸ ದರ 60 ರೂಪಾಯಿ ಆಗಿದೆ. ಇನ್ನು 15 ಕಿಲೋಮೀಟರ್ 20 ಕಿಲೋಮೀಟರ್ಗೆ ಹಳೆ ದರ 50 ರೂಪಾಯಿ ಇತ್ತು, ಪರಿಷ್ಕೃತ ದರ 70 ರೂಪಾಯಿ ಆಗಿದೆ. ಇನ್ನು 20ರಿಂದ 25 ಕಿಲೋಮೀಟರ್ಗೆ ಹಳೆ ದರ 60 ರೂಪಾಯಿ, ಹೊಸ ದರ 80 ರೂಪಾಯಿ. 25ರಿಂದ 30 ಕಿಲೋಮೀಟರ್ಗೆ ಹಳೆ ದರ 60 ರೂಪಾಯಿ, ಹೊಸ ದರ 90 ರೂಪಾಯಿ ಗಡಿಯನ್ನು ದಾಟಿದೆ. ಇನ್ನು ಮೆಟ್ರೋ ದರ ಏರಿಕೆ ಆಗಿರೋ ಸುದ್ದಿ ಕೇಳ್ತಾ ಇದ್ದಂತೆ ಪ್ರಯಾಣಿಕರು ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. 47% ಏರಿಕೆ ಮಾಡಿರೋದು ಸರಿಯಲ್ಲ, ನಾವು ಡೈಲಿ ಓಡಾಡೋರು ಇನ್ಮೇಲೆ 30-40 ರೂಪಾಯಿ ಹೆಚ್ಚಿಗೆ ಹಣ ಕೊಡಬೇಕು, ಇದರಿಂದ ಬಡ ಜನರಿಗೆ ತುಂಬಾ ಕಷ್ಟ ಆಗತ್ತೆ ಅಂತ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ.
ಬೆಂಗಳೂರಲ್ಲಿ ಮೆಟ್ರೋ ಪ್ರಯಾಣ ದರವನ್ನ ಹೆಚ್ಚಳ ಮಾಡೋದಕ್ಕೆ ಪರ ವಿರೋಧ ಚರ್ಚೆಗಳು ನಡೀತಾ ಇದೆ. ಸೊ ಈ ಸಂಬಂಧ ಹೇಳಿಕೆ ಕೊಟ್ಟಿದ್ದಂತಹ ಬೆಂಗಳೂರು ನಗರಾಭಿವೃದ್ಧಿ ಮತ್ತು ಉಪಮುಖ್ಯಮಂತ್ರಿ DK Shivakumar ಅವರು ಪ್ರಯಾಣ ದರ ಏರಿಕೆ ವಿಚಾರದಲ್ಲಿ ರಾಜ್ಯ ಸರ್ಕಾರ ಮಧ್ಯಪ್ರವೇಶ ಮಾಡೋದಿಲ್ಲ, BMRCL ಈ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳುತ್ತೆ ಅಂತ ಹೇಳಿದ್ರು. ಅಷ್ಟೇ ಅಲ್ಲ, ಇದಕ್ಕಾಗಿ ನ್ಯಾಯಮೂರ್ತಿಗಳ ನೇತೃತ್ವದಲ್ಲಿ ಕೇಂದ್ರ ಸರ್ಕಾರದಿಂದ ಸಮಿತಿ ಸಹ ರಚನೆಯಾಗಿತ್ತು ಅಂತ ನಿನ್ನೆ ಅಷ್ಟೇ ಹೇಳಿದ್ರು. ಅಷ್ಟೇ ಅಲ್ಲ, ಅದಕ್ಕಾಗಿ ನ್ಯಾಯಮೂರ್ತಿಗಳ ನೇತೃತ್ವದಲ್ಲಿ ಕೇಂದ್ರದಿಂದ ಸಮಿತಿಯನ್ನು ಸಹ ರಚನೆ ಮಾಡಲಾಗಿತ್ತು. ಸರಾಸರಿ ಮೆಟ್ರೋ ದರವನ್ನ 47% ಹೆಚ್ಚಿಗೆ ಮಾಡಲಾಗಿದೆ. ಅದರಲ್ಲಿ ಸ್ಮಾರ್ಟ್ ಕಾರ್ಡ್ ಇರೋರಿಗೆ 5% ಅಷ್ಟು ಡಿಸ್ಕೌಂಟ್ ಇದೆ. ಹಾಗೇನೆ ನಾನ್ ಪೀಕ್ ಅವರ್ಸ್ ಅಂದ್ರೆ ಜನದಟ್ಟಣೆ ಕಡಿಮೆ ಇರೋ ಟೈಮ್ನಲ್ಲಿ ಟ್ರಾವೆಲ್ ಮಾಡಿದ್ರೆ ಮತ್ತೆ 5% ಅಷ್ಟು ಡಿಸ್ಕೌಂಟ್ ಸಿಗುತ್ತೆ. ಇನ್ನು ರಾಷ್ಟ್ರೀಯ ಹಬ್ಬಗಳು ಮತ್ತು ಸಂಡೇ ಈ ದಿನ ನೀವು ಟ್ರಾವೆಲ್ ಮಾಡಿದ್ರೆ 10% ಅಷ್ಟು ಡಿಸ್ಕೌಂಟ್ ಆಗುತ್ತೆ. ಹಾಗೆಯೇ ಸ್ಮಾರ್ಟ್ ಕಾರ್ಡ್ನ ಕನಿಷ್ಠ ಮೊತ್ತ 50 ರೂಪಾಯಿ ಇತ್ತು ಮೊದಲು, ಈಗ 90 ರೂಪಾಯಿಗೆ ಏರಿಸಲಾಗಿದೆ. ಈಗ ಮಾಡಿರುವಂತಹ ಹೊಸ ಪ್ರೈಸ್ ಅನ್ನ ಕಿಲೋಮೀಟರ್ ಆಧಾರದಲ್ಲಿ ಮಾಡಿರೋದ್ರಿಂದ ಹಲವು ಕಡೆಗಳಲ್ಲಿ ಹಿಂದಿನ ದರದ ಡಬಲ್ ಹಣವನ್ನ ಕೊಡಬೇಕಾಗತ್ತೆ. ಅಷ್ಟೇ ಅಲ್ಲ, 2011ರಲ್ಲಿ ಈ ಮೆಟ್ರೋ ಸಂಚಾರ ಶುರುವಾಗಿದ್ದು, 2017ರಲ್ಲಿ ದರವನ್ನ ಹೊಸದಾಗಿ ಪರಿಷ್ಕರಣೆ ಮಾಡಲಾಗಿತ್ತು. ಆದ್ರೆ ಆ ಟೈಮ್ನಲ್ಲಿ ದರವನ್ನ ನಿಗದಿ ಮಾಡೋಕೆ ಅಂತ ಒಂದು ಸಮಿತಿಯನ್ನ ರಚಿಸಿರ್ಲಿಲ್ಲ. ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಂದ ಒಪ್ಪಿಗೆ ಪಡೆದು ಪ್ರಯಾಣ ದರವನ್ನ 15% ಅಷ್ಟು ಹೆಚ್ಚಳ ಮಾಡಲಾಗಿತ್ತು. ಆದ್ರೆ ಈ ಬಾರಿ BMRCL ನ ಮೊದಲ ದರ ನಿಗದಿ ಸಮಿತಿ ಇದಾಗಿದೆ. ಸೊ ಹೈಕೋರ್ಟ್ ನಿವೃತ್ತ ನ್ಯಾಯಮೂರ್ತಿ ಆರ್ ತರಣಿ, ಕೇಂದ್ರ ವಸತಿ ಮತ್ತು ನಗರ ವ್ಯವಹಾರಗಳ ಸಚಿವಾಲಯದ ಹೆಚ್ಚುವರಿ ಕಾರ್ಯದರ್ಶಿ ಸತೀಂದರ್ ಪಾಲ್ ಸಿಂಗ್, ನಿವೃತ್ತ IAS ಅಧಿಕಾರಿ RV Raman Reddy ಇನ್ನು ದರ ನಿಗದಿ ಸಮಿತಿಯ ಸದಸ್ಯರಾಗಿದ್ರು. ಸೊ ದರ ಪರಿಷ್ಕರಣೆ ಬಗ್ಗೆ ನಾಗರಿಕರು ಸಲಹೆ ನೀಡುವಂತೆ ಸಮಿತಿ ಅಕ್ಟೋಬರ್ 4ರಿಂದ ಅಕ್ಟೋಬರ್ 21ರ ತನಕ ಅವಕಾಶವನ್ನ ಕೊಟ್ಟಿತ್ತು. ಸೊ ಆ ನಂತರ ಅಕ್ಟೋಬರ್ 28ಕ್ಕೆ ಆ ಟೈಮ್ ಲೈನ್ ಅನ್ನ ವಿಸ್ತರಣೆ ಮಾಡಿತ್ತು. 2000ಕ್ಕೂ ಅಧಿಕ ಹೆಚ್ಚು ಸಲಹೆಗಳು ಬಂದಿತ್ತು. ಸಂಘ ಸಂಸ್ಥೆಗಳ ಪದಾಧಿಕಾರಿಗಳ ಜೊತೆಗೆ ತಜ್ಞರನ್ನು ಸೇರಿಸಿ ಚರ್ಚೆ ಮಾಡಲಾಗಿತ್ತು. ಮೂಲ ಸೌಕರ್ಯಗಳನ್ನು ಒದಗಿಸೋ ವೆಚ್ಚ, ಇಂಧನದ ವೆಚ್ಚ, ಅಧಿಕಾರಿಗಳು, ಸಿಬ್ಬಂದಿಗಳ ವೇತನದ ವೆಚ್ಚ, ಮೆಟ್ರೋ ನಿರ್ವಹಣೆ ವೆಚ್ಚಗಳನ್ನ ಈ ಸಮಿತಿ ಪರಿಶೀಲನೆ ಮಾಡಿತ್ತು. ಸೊ ಈ ಸಮಿತಿಯ ಅವಧಿ ಮುಕ್ತಾಯದ ಕೊನೆಯ ದಿನವಾದ BMRCLಗೆ ತನ್ನ ವರದಿಯನ್ನ ಸಲ್ಲಿಸುತ್ತೆ. ಸೊ ಕೇಂದ್ರ ರೈಲ್ವೆ ಸಚಿವಾಲಯದ ಕಾರ್ಯದರ್ಶಿ ನೇತೃತ್ವದಲ್ಲಿ ಜನವರಿ 17ಕ್ಕೆ ಮಂಡಳಿ ಸಭೆಯನ್ನ ನಡೆಸಿತು. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಕಾರ್ಯದರ್ಶಿಗಳು, BMRCLನ ವ್ಯವಸ್ಥಾಪಕ ನಿರ್ದೇಶಕರು, ಅಧಿಕಾರಿಗಳು ಇದರಲ್ಲಿ ಪಾಲ್ಗೊಂಡಿದ್ರು. ಸಭೆಯಲ್ಲಿ ನಿಗದಿ ಸಮಿತಿಯನ್ನ ಶಿಫಾರಸುಗಳ ಜೊತೆಗೆ ಒಪ್ಪಿಗೆ ಕೊಡಲಾಗಿತ್ತು. ಸೊ ಆದ್ರೆ ದೆಹಲಿ ಚುನಾವಣೆ ಮತ್ತು ಇನ್ನಿತರ ಕಾರಣಗಳಿಂದ ಹೊಸ ದರವನ್ನ ಜಾರಿ ಮಾಡೋಕ್ಕಾಗಿರಲಿಲ್ಲ. ಕೊನೆಗೆ ಕೇಂದ್ರ ಸರ್ಕಾರ ದರ ನಿಗದಿ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡುವಂತೆ BMRCLಗೆ ಕೇಳಿತ್ತು. ದೆಹಲಿ ಚುನಾವಣೆ ಮುಗಿದು ರಿಸಲ್ಟ್ ಬಂದ ಕೂಡಲೇ ಹೊಸ ದರವನ್ನು ಜಾರಿ ಮಾಡೋ ಆದೇಶ BMRCLನಿಂದ ಹೊರಬರುತ್ತೆ. ಫೆಬ್ರವರಿ 9ಕ್ಕೆ ಹೊಸ ದರ ಕೂಡ ಜಾರಿಯಾಗುತ್ತೆ. ಚೆನ್ನೈ, ಮುಂಬೈ, ದೆಹಲಿ, ಹೈದರಾಬಾದ್, ಕೋಲ್ಕತ್ತಾದಂತಹ ಮಹಾನಗರಗಳಿಗಿಂತ 40ರಿಂದ 60% ಅಷ್ಟು ಹೆಚ್ಚು ಹಣವನ್ನ ಬೆಂಗಳೂರಿನ ಮೆಟ್ರೋಗೆ ಈಗ ನಾವು ಪಾವತಿಸಬೇಕಾಗಿದೆ. 50 ವರ್ಷದಷ್ಟು ಮೆಟ್ರೋ ಇತಿಹಾಸ ಹೊಂದಿರುವಂತಹ ಕೋಲ್ಕತ್ತಾ ಮೆಟ್ರೋ ದೇಶದಲ್ಲೇ ಅತಿ ಕಡಿಮೆ ದರವನ್ನ ಹೊಂದಿದೆ. ನೀಲಿ, ಹಸಿರು, ನೇರಳೆ, ಕಿತ್ತಳೆ, ಹಳದಿ, ಗುಲಾಬಿ ಮಾರ್ಗಗಳನ್ನು ಹೊಂದಿರುವಂತಹ ಕೋಲ್ಕತ್ತಾದಲ್ಲಿ 2 ಕಿಲೋಮೀಟರ್ಗೆ 5 ರೂಪಾಯಿ ಇದೆ. 25 ಕಿಲೋಮೀಟರ್ಗೆ 25 ರೂಪಾಯಿ ಇದ್ರೆ ಮುಂಬೈನಲ್ಲಿ 25 ಕಿಲೋಮೀಟರ್ಗೆ 50 ರೂಪಾಯಿ ಇದೆ. ಆದ್ರೆ ಇದೇ ಬೆಂಗಳೂರಲ್ಲಿ 25 ಕಿಲೋಮೀಟರ್ಗೆ 90 ರೂಪಾಯಿ ಕೊಡಬೇಕಾಗಿದೆ. ಮುಂಬೈನಲ್ಲಿ ಗರಿಷ್ಠ ಬೆಲೆ ಅಂತಂದ್ರೆ 80 ರೂಪಾಯಿ, ಚೆನ್ನೈನಲ್ಲಿ 50 ರೂಪಾಯಿ, ಹೈದರಾಬಾದ್ ಮತ್ತು ದೆಹಲಿಯಲ್ಲಿ ಗರಿಷ್ಠ ಬೆಲೆ ಅಂತಂದ್ರೆ 60 ರೂಪಾಯಿ. ಆದರೆ ದೇಶದಲ್ಲಿ ಅತಿ ಹೆಚ್ಚು ಮೆಟ್ರೋ ದರ ನಿಗದಿಪಡಿಸಿದ ಕುಖ್ಯಾತಿ ಅಥವಾ ಬ್ರಾಕೆಟ್ ಅಲ್ಲಿ ಹೆಗ್ಗಳಿಕೆ ನಮ್ಮ ಮೆಟ್ರೋಗೆ ಸಂದಬೇಕು. ಈ ಹಿಂದೆ ಈಗಾಗಲೇ ಬಸ್ ದರವನ್ನ ಏರಿಕೆ ಮಾಡಲಾಗಿದೆ, ಹಾಗೇನೆ ಮೆಟ್ರೋ ದರವನ್ನು ಸಹ ಯಾಕೆ ಏರಿಕೆ ಮಾಡಬಾರ್ದು ಅಂತ ಸಂಸದ PC Mohan ಆಗ್ರಹಿಸಿದ್ರು. ಈಗ ಮೆಟ್ರೋ ದರ ಏರಿಕೆ ಮಾಡಿದ್ಮೇಲೆ ಟ್ವೀಟ್ ಮಾಡಿದ್ದಾರೆ, ಮೆಟ್ರೋ ದರ ಏರಿಕೆ ಮಾಡಿರೋದು ಸರಿಯಲ್ಲ ಅಂತ. ಒಂದು ನಾಲ್ಗೆಲಿ ಅದೆಷ್ಟು ಮಾತುಗಳನ್ನ ಬದಲಾಯಿಸ್ತಾರೆ ಈ BJP ಅವರು ಅಂತ. ಸೊ ಮೆಟ್ರೋ ದರ ಏರಿಕೆ ಫೆಬ್ರವರಿ 1ರಿಂದಾನೇ ಜಾರಿ ಆಗ್ಬೇಕಿತ್ತು, ಆದ್ರೆ ಕೇಂದ್ರ ಸರ್ಕಾರ ಅದನ್ನ ತಡೆ ಹಿಡಿದಿದೆ ಅಂತ ಕೂಡ ಹೇಳಿದ್ರು. ಆದ್ರೆ ಕೇಂದ್ರ ಸರ್ಕಾರ ತಡೆ ಹಿಡಿದಿದ್ದಕ್ಕೆ ಕಾರಣ ಏನು? ದೆಹಲಿ ಚುನಾವಣೆ ಇತ್ತು, ಅದಕ್ಕೆ ತಡೆ ಹಿಡಿದಿದ್ರು. ದರ ಏರಿಕೆ ಬಗ್ಗೆ ಮಾತುಗಳು ಕೇಳಿ ಬರ್ತಾ ಇದ್ದಂತೆ ಇದೇ ಟೈಮ್ನಲ್ಲಿ DCM DK Shivakumar ಅವರು ಸಹ ಮಾತನಾಡಿ, ಕೇಂದ್ರ ಸರ್ಕಾರ ದರ ಪರಿಷ್ಕರಣೆಗೆ ನಿವೃತ್ತ ನ್ಯಾಯಮೂರ್ತಿ ನೇತೃತ್ವದಲ್ಲಿ ಸಮಿತಿಯನ್ನು ರಚಿಸಿದೆ, ಅದರಲ್ಲಿ ರಾಜ್ಯ ಸರ್ಕಾರ ಹಸ್ತಕ್ಷೇಪ ಮಾಡೋದಿಲ್ಲ ಅಂತ ಹೇಳಿದ್ರು. ಇನ್ನು ಕೇಂದ್ರ ಸರ್ಕಾರವೇ ಸಮಿತಿಯನ್ನ ರಚನೆ ಮಾಡಿದ್ದು, ಕೇಂದ್ರ ಸರ್ಕಾರವೇ ಹೈಕ್ ಮಾಡಿರೋದಕ್ಕೂ ಸಹ ಅಸ್ತು ಅಂದಿದ್ದು. ಆದ್ರೂ ಸಹ ಯಾವೊಬ್ಬ BJP ನಾಯಕರು ಕೇಂದ್ರದ ಈ ನಡೆ ವಿರುದ್ಧ ಧ್ವನಿ ಎತ್ತುತ್ತಾ ಇಲ್ಲ. ಎಲ್ಲರೂ ಸಹ ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರ ಅಂತಿದ್ದಾರೆ. ಆದ್ರೆ ಹೆಚ್ಚಿಗೆ ದರವನ್ನ ನಿಗದಿ ಮಾಡಬೇಕೋ ಬೇಡವೋ ಅನ್ನೋ ನಿರ್ಧಾರ ಕೇಂದ್ರ ಸರ್ಕಾರದ ಕೈಯಲ್ಲೇ ಇತ್ತು. ಜನರಿಗೆ ಕಷ್ಟ ಆಗತ್ತೆ ಅನ್ನೋದು ಗೊತ್ತಿದ್ರೂ ಸಹ ಯಾಕೆ ಕೇಂದ್ರ ಸರ್ಕಾರ ಇದನ್ನ ಹೈಕ್ ಮಾಡಿದೆ? ದೇಶದ ಬೇರೆ ಯಾವುದೇ ಮೆಟ್ರೋ ನಗರಗಳಲ್ಲಿ ಮೆಟ್ರೋ ರೈಲಿನ ಪ್ರಯಾಣಕ್ಕೆ ಇಷ್ಟು ಹೆಚ್ಚಿನ ಶುಲ್ಕವನ್ನು ವಿಧಿಸಿಲ್ಲ. ಯಾವ ನಗರಗಳಲ್ಲೂ ಸಹ 60 ರೂಪಾಯಿಗಿಂತ ಬೆಲೆ ಹೆಚ್ಚಿಲ್ಲ. ಆದ್ರೆ ಬೆಂಗಳೂರಲ್ಲಿ ಮಾತ್ರ ಗರಿಷ್ಠ ಪ್ರಮಾಣದಲ್ಲಿ ಏರಿಕೆಯಾಗಿದೆ. ಯಾಕೆ? BMRCL ಕೂಡಲೇ ದರ ಪರಿಷ್ಕರಣೆ ಮಾಡಿ ನಿರ್ಧಾರವನ್ನು ಮರುಪರಿಶೀಲಿಸಬೇಕಾಗಿದೆ.
eedina.com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
ಮೆಟ್ರೋ ಆದಾಯ ಹೆಚ್ಚಿಸೋಕೆ ಬೇರೆ ಬೇರೆ ಮೂಲಗಳಿದೆ. ಜಾಹೀರಾತುಗಳನ್ನು ಬಳಸ್ಕೊಳ್ಬಹುದು, ವಾಹನ ಪಾರ್ಕಿಂಗ್ಗಳನ್ನ ಬಳಸ್ಕೊಳ್ಬಹುದು, ಪ್ರಮೋಷನ್, ಕಟ್ಟಡಗಳಲ್ಲಿ ಮಳಿಗೆಗಳನ್ನ ಬಾಡಿಗೆ ಕೊಡೋದು ಸೇರಿದಂತೆ ಬೇರೆ ಬೇರೆ ಮೂಲಗಳಿಂದ ಆದಾಯವನ್ನು ಹೆಚ್ಚಿಸ್ಕೊಳ್ಬಹುದು. ಆದ್ರೆ ಅದನ್ನ ಬಿಟ್ಟು ದರ ಏರಿಕೆ ಮಾಡಿರೋದು ಸರಿಯಲ್ಲ. ಇನ್ನು DCM DK Shivakumar ಅವರು ಹೇಳಿರುವಂತಹ ಸ್ಟೇಟ್ಮೆಂಟ್ ಅನ್ನ ನೋಡೋಣ. ರಾಜ್ಯ ಸರ್ಕಾರ ಹಸ್ತಕ್ಷೇಪ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ದರ ಪರಿಷ್ಕರಣೆ ಸಮಿತಿಯನ್ನ ಕೇಂದ್ರ ಸರ್ಕಾರ ರಚನೆ ಮಾಡಿದ್ರೂ ಸಹ, ವರದಿಯನ್ನ BMRCL ಕೊಟ್ಟರೂ ಸಹ ಈ ಬಗ್ಗೆ ಧ್ವನಿ ಎತ್ತೋ ತಾಕತ್ತಂತೂ ರಾಜ್ಯ ಸರ್ಕಾರಕ್ಕಿದೆ ಅಲ್ವಾ? ಒಂದ್ ಗ್ಯಾರಂಟಿ ಕೊಡ್ತಾ ಇದೆ ಅಂತ ಖುಷಿ ಆಗ್ತಾ ಇದ್ರೆ ಕೇಂದ್ರ ಸರ್ಕಾರ ಇನ್ನೊಂದ್ ಕಡೆ ಬರೆ ಹಾಕ್ತಾ ಇದೆ. DCM ಹಸ್ತಕ್ಷೇಪ ಮಾಡೋದಿಲ್ಲ ಅನ್ನೋ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ಹಾಗಾದ್ರೆ ಮತ್ಯಾರು ಮಾತಾಡ್ಬೇಕು? ರಾಜ್ಯ ಸರ್ಕಾರದ ಗಮನಕ್ಕೆ ಬಾರದೆ BMRCL ತನ್ನ ವರದಿಯನ್ನ ಕೇಂದ್ರಕ್ಕೆ ಕೊಡೋಕೆ ಸಾಧ್ಯ ಇಲ್ಲ ಅಲ್ವಾ? ರಾಜ್ಯ ಸರ್ಕಾರದ ಗಮನಕ್ಕೂ ಈ ವಿಚಾರ ಬಂದಿರತ್ತೆ. ಆದ್ರೂ ಕೂಡ ನೀವಿದನ್ನ ಖಂಡಿಸ್ತಿಲ್ಲ ಅಂತಂದ್ರೆ ಏನರ್ಥ? ಈಗಾಗಲೇ ನಿರುದ್ಯೋಗ, ಆರ್ಥಿಕತೆ, ಹಣಕಾಸು ಎಲ್ಲಾನು ಪಾತಾಳಕ್ಕಿಳಿತಾ ಇದೆ. ಜನರು ಕೆಲಸ ಇಲ್ದೇನೆ ಊರೂರು ಅಲಿತಾ ಇದ್ದಾರೆ. ಡಬಲ್ ಡಿಗ್ರಿ ಇಂಜಿನಿಯರಿಂಗ್ ಮಾಡಿದವರು ಪ್ರತಿದಿನ ನೂರ್ ನೂರು ಇಂಟರ್ವ್ಯೂ ಕೊಟ್ಕೊಂಡು ಊರೂರು ತಿರುಗ್ತಿದ್ದಾರೆ. ಪರಿಸ್ಥಿತಿ ಇಷ್ಟು ಖರಾಬಾಗಿದೆ, ಅಷ್ಟು ಕೆಳಮಟ್ಟಕ್ಕೆ ಹೋಗಿ ನಿಂತಿದೆ. ಅಂಥದ್ರಲ್ಲಿ ನಮ್ಮ ಮೆಟ್ರೋ ಪ್ರೈಸ್ ಇಷ್ಟೊಂದು ಹೈಕ್ ಮಾಡಿರೋದು ಸರಿಯಲ್ಲ. ಇದು ಜನಸಾಮಾನ್ಯರಿಗೆ ತುಂಬಲಾರದ ನಷ್ಟವಾಗಿ ಪರಿಣಮಿಸ್ತಾ ಇದೆ. ಈಗಾಗಲೇ ದುಡಿಮೆ 2 ಅಂಕಿ, ಖರ್ಚು 4 ಅಂಕಿ ಆಗಿರುವಂತಹ ಬೆಂಗಳೂರಲ್ಲಿ ಬೇರೆ ಬೇರೆ ರಾಜ್ಯ, ಬೇರೆ ಬೇರೆ ಜಿಲ್ಲೆಗಳಿಂದ ಬಂದು ಒಂದು ಹೊತ್ತಿನ ಊಟಕ್ಕಾಗಿ ದುಡಿತಿದ್ದಾರೆ. ಅವರೆಲ್ಲರಿಗೂ ಸಹ ಆಸರೆ ಆಗ್ಬೇಕಿದ್ದಂಥ ಸರ್ಕಾರ ಈಗ ಅವರೆಲ್ಲರ ಹೊಟ್ಟೆ ಮೇಲೆ ಹೊಡಿತಾ ಇದೆ. ಮೆಟ್ರೋ ಕೇವಲ ಕೇಂದ್ರ ಸರ್ಕಾರದ ಮಾತ್ರ ಪಾಲಲ್ಲ ಅಲ್ವಾ, ರಾಜ್ಯ ಸರ್ಕಾರದಕ್ಕೂ ಪಾಲಿದೆ. ಕೇಂದ್ರ ಸರ್ಕಾರದ ಪಾಲು 60% ಇದ್ರೆ ರಾಜ್ಯ ಸರ್ಕಾರದ ಪಾಲು 40% ಇದೆ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ GST ಆದಾಯವನ್ನು 50-50 ಅನುಪಾತದಲ್ಲಿ ಹಂಚಿಕೊಳ್ಳುತ್ತೆ. ಇನ್ನು ನಮ್ಮ ಮೆಟ್ರೋ ಅಥವಾ ಸರ್ಕಾರಿ ಬಸ್ಗಳನ್ನ ಮಾಡಿರೋದ್ರ ಉದ್ದೇಶ ಏನು? ಎಲ್ಲಾನು ತಮ್ಮ ಸ್ವಂತ ವಾಹನದಲ್ಲಿ ಓಡಾಡಿದ್ರೆ ವಾಯು ಮಾಲಿನ್ಯ, ಶಬ್ದ ಮಾಲಿನ್ಯ ಎಲ್ಲಾನು ಜಾಸ್ತಿ ಆಗುತ್ತೆ. ಸೊ ಪಬ್ಲಿಕ್ ವಾಹನ ಬಳಸಿದ್ರೆ ಜನರು ಅದನ್ನೇ ಯೂಸ್ ಮಾಡೋದ್ರಿಂದ ವಾಯು ಮಾಲಿನ್ಯದಂತಹ ಮಾರಕವನ್ನ ತಡೆಗಟ್ಟೋಕಾಗಬಹುದು ಅಂತ. ಸೊ ಪೆಟ್ರೋಲ್ ರೇಟ್ ಆಕಾಶಕ್ಕೆ ಏಣಿ ಹಾಕೊಂಡು ಹೋಗ್ತಾ ಇರೋ ಈ ಟೈಮ್ನಲ್ಲಿ ಜನರಿಗೂ ಸಹ ಈ ಸರ್ಕಾರಿ ವಾಹನಗಳ ಆಸರೆ ಆಗತ್ತೆ. ಆದ್ರೆ ಈಗ ನೋಡಿದ್ರೆ ಪೆಟ್ರೋಲ್ ರೇಟ್ ಹಾಗೂ ಮೆಟ್ರೋ ರೇಟ್ ಎರಡು ಈಕ್ವಲ್ ಆಗ್ಬಿಟ್ಟಿದೆ. ಹೀಗಿರುವಾಗ ಜನ ಯಾಕೆ ಮೆಟ್ರೋದಲ್ಲಿ ಹೋಗ್ತಾರೆ? ಆರಾಮಾಗಿ ಅವ್ರ ಗಾಡಿಯಲ್ಲಿ ಹೋಗ್ಬೋದಲ್ಲ. ಇದರಿಂದ ಮತ್ತೆ ಪೊಲ್ಯೂಷನ್ ಜಾಸ್ತಿ ಆಗುತ್ತೆ. ಕುಲ್ಗೆಟ್ ಹೋಗ್ತಾ ಇರುವಂತಹ ಈ ಬೆಂಗಳೂರಿನ ವಾಯು ಮಾಲಿನ್ಯ ಈಗ ಮತ್ತೆ ದುಪ್ಪಟ್ಟಾಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಈ ಹಿಂದೆ ವಿವಿಧ ಅಭಿವೃದ್ಧಿ ಕಾಮಗಾರಿಗಳು, ವಾಹನ ಸಂಖ್ಯೆಗಳಲ್ಲಿ ಹೆಚ್ಚಳ, ಸಂಚಾರ ದಟ್ಟಣೆ ಇತ್ಯಾದಿ ಕಾರಣಗಳಿಂದ ನಗರದಲ್ಲಿ PM 2.5 ಇದ್ದಿದ್ದು PA 10 ಧೂಳಿನ ಕಣಗಳನ್ನು ಹೆಚ್ಚಾಗಿತ್ತು. ಇದು ಮಾಲಿನ್ಯ ಅಧಿಕ ಆಗ್ತಾ ಇರೋದ್ರ ಸೂಚ್ಯಂಕ. ಸೊ ಕಟ್ಟಡಗಳ ನಿರ್ಮಾಣ, ನೆಲಸಮ ಮತ್ತೆ ರಸ್ತೆಯನ್ನ ಪದೇ ಪದೇ ಅಗಿಯೋದು, IT ಪಾರ್ಕ್ಗಳು, ಎತ್ತರದ ಕಟ್ಟಡಗಳಲ್ಲಿ ಡೀಸೆಲ್ ಜನರೇಟರ್ಗಳನ್ನ ಬಳಸೋದು ಸೇರಿದಂತೆ ವಿವಿಧ ಮೂಲಗಳಿಂದ ಧೂಳಿನ ಹೊರಸೂಸುವಿಕೆ ಹೆಚ್ಚಾಗ್ತಾ ಇತ್ತು. ಸೊ ನಗರದಲ್ಲಿ PM 2.5 ಇಂದ PA 10 ತನಕ ನಿಗದಿತ ಮಿತಿಯನ್ನ ಮೀರಿದೆ ಅನ್ನೋ ಅಂಶವನ್ನ ಗ್ರೀನ್ ಪೀಸ್ ಸಂಸ್ಥೆ ಸೆಪ್ಟೆಂಬರ್ 2024ರಲ್ಲಿ ಬಿಡುಗಡೆಗೊಳಿಸಿದಂಥ ಸ್ಪೇರ್ the air 2 ವರದಿ ಬಹಿರಂಗಗೊಳಿಸಿತು. ಬೆಂಗಳೂರು, ಮಂಗಳೂರು, ಮೈಸೂರು ಸೇರಿದಂತೆ ದಕ್ಷಿಣ ಭಾರತದ 10 ನಗರಗಳ ವಾಯು ಗುಣಮಟ್ಟವನ್ನು ಅಧ್ಯಯನ ನಡೆಸಿ ಈ ಅಂಶವನ್ನು ದಾಖಲಿಸಿತು. BMRCL ನಮ್ಮ ಮೆಟ್ರೋ ಪ್ರಯಾಣ ದರ ಏರಿಕೆ ಪ್ರಸ್ತಾವನ್ನ ಮರುಪರಿಶೀಲಿಸುವಂತೆಯೂ ಸಹ ಗ್ರೀನ್ ಪೀಸ್ ಇಂಡಿಯಾ ಸಂಸ್ಥೆ ಈ ಹಿಂದೆನೇ ಆಗ್ರಹಿಸಿತ್ತು. ಈ ಕುರಿತು ಬೆಂಗಳೂರು ಮೆಟ್ರೋ ರೈಲು ನಿಗಮ ನಿಯಮಿತ BMRCL ಮತ್ತು ಕರ್ನಾಟಕ ಸಾರಿಗೆ ಇಲಾಖೆಗೆ ಸಾರಿಗೆ ದರ ಏರಿಸದಂತೆ ಪತ್ರ ಬರೆದಿದ್ದಂಥ ಗ್ರೀನ್ ಪೀಸ್ ಸಂಸ್ಥೆ ಮೆಟ್ರೋ ಮತ್ತು ರಾಜ್ಯ ಇಲಾಖೆಯ ಬಸ್ಸುಗಳಲ್ಲಿ ಪ್ರಸ್ತಾವಿತ ಪ್ರಯಾಣ ದರ ಹೆಚ್ಚಳವನ್ನು ಹಿಂಪಡೆಯುವಂತೆ ಒತ್ತಾಯಿಸಿತು. ಯಾವುದೇ ದರ ಹೆಚ್ಚಳವನ್ನು ಜಾರಿಗೊಳಿಸುವ ಮೊದಲು ಸಾರ್ವಜನಿಕರ ಪ್ರತಿಕ್ರಿಯೆಗಳನ್ನು ಪಡೆದುಕೊಳ್ಳೋಕೆ ಸಾಕಷ್ಟು ಸಮಯವನ್ನು ಮೀಸಲಾಗಿಡಬೇಕು ಅಂತ ಹೇಳಿತು. ಶುಲ್ಕ ಹೆಚ್ಚಳ ಹೆಚ್ಚಿನ ಜನಸಂಖ್ಯೆ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದನ್ನ ಖಚಿತಪಡಿಸ್ಕೊಳ್ಳೋಕೆ ನಾಗರಿಕ ಸಮಾಜ ಸಂಸ್ಥೆಗಳು, ಹಕ್ಕು ಆಧಾರಿತ ಗುಂಪುಗಳು ಮತ್ತು ವಿದ್ಯಾರ್ಥಿ ಸಂಘಟನೆಗಳು ಸೇರಿದಂತೆ ವ್ಯಾಪಕ ಶ್ರೇಣಿಯ ಪಾಲುದಾರಿಕೆಯೊಂದಿಗೆ ಸಾರ್ವಜನಿಕರ ಸಮಾಲೋಚನೆಗಳನ್ನು ನಡೆಸಬೇಕು ಅಂತ ಗ್ರೀನ್ ಪೀಸ್ ಇಂಡಿಯಾ ಆಗ್ರಹಿಸಿತ್ತು. ಆದ್ರೂ ಸಹ ಏನು ಯೂಸ್ ಆಗಲಿಲ್ಲ.
BJP ಸರ್ಕಾರ ಜನರಿಗೆ ಆಸರೆಯಾಗಿರ್ಲಿಲ್ಲ ಅನ್ನೋ ಕಾರಣಕ್ಕೇನೆ ಸಾಮಾನ್ಯ ಜನರು ಅತ್ಯಧಿಕ ಬಹುಮತದಿಂದ Congress ಪಕ್ಷವನ್ನ ಗೆಲ್ಲಿಸಿರೋದು. ಆದ್ರೆ ಈಗ Congress ಪಕ್ಷ ಕೂಡ ಅದೇ ದಾರಿ ಹಿಡಿತಿದ್ಯಾ ಅನ್ನೋ ಅನುಮಾನ ಹುಟ್ಟೋ ಹಾಗೆ ಮಾಡ್ತಾ ಇದೆ. ಬೆಂಗಳೂರಿನ ಜೀವನ ದುಬಾರಿ ಆಗ್ತಾ ಇದೆ, ಮನೆ ಬಾಡಿಗೆಗಳು ಗಗನಕ್ಕೇರ್ತಾ ಇದೆ, ಆದ್ರೆ ಸಂಬಳ ಮಾತ್ರ ನಿರೀಕ್ಷಿತ ಮಟ್ಟದಲ್ಲಿ ಹೆಚ್ಚುತ್ತಾ ಇಲ್ಲ ಅನ್ನೋದು ಜನಸಾಮಾನ್ಯರ ಅಳಲಾಗಿದೆ. ದೈನಂದಿನ ಬದುಕಿನಲ್ಲಿ ದೇಶದ ಶ್ರೀಸಾಮಾನ್ಯರು ಬಳಸುವಂತಹ ಅಗತ್ಯ ಆಹಾರ ವಸ್ತುಗಳ ಬೆಲೆ ದಿನದಿಂದ ದಿನಕ್ಕೆ ಏರಿಕೆ ಆಗ್ತಾ ಇದೆ. ಇದರಿಂದಾಗಿ ಜನಸಾಮಾನ್ಯರ ಬದುಕು ದುಸ್ತರ ಆಗ್ತಾ ಇದೆ. ಏರಿಕೆ ಕಾಣ್ತಾ ಇರುವಂತಹ ಆಹಾರ ವಸ್ತುಗಳನ್ನ ಖರೀದಿಸೋ ಶಕ್ತಿಯೂ ಸಹ ಇಲ್ಲದಂತಾಗಿರುವಂತಹ ದೇಶದ ಬಡ ಜನತೆ ಹೊಟ್ಟೆ ಕಟ್ಟಿ ಬದುಕು ಸಾಗಿಸುವಂತಹ ದುಸ್ಥಿತಿಗೆ ಸಿಲುಕಾಕೊಂಡಿದ್ದಾರೆ. ದಿನನಿತ್ಯನೂ ಸಹ ಶ್ರೀಸಾಮಾನ್ಯರು ಬಳಸುವಂತಹ ಅಕ್ಕಿ, ರಾಗಿ, ಜೋಳ, ಬೇಳೆಕಾಳುಗಳು, ಬಟ್ಟೆ, ಪಾದರಕ್ಷೆ, ಹೊದಿಕೆಗಳು, ಹಾಲು, ಮೊಟ್ಟೆ, ಮೀನು, ಮಾಂಸ, ಔಷಧ ಇತ್ಯಾದಿ ಎಲ್ಲ ವಸ್ತುಗಳ ಬೆಲೆ ಸಹ ಕೈಗೆಟುಕದಂತಾಗಿ ಹಣದುಬ್ಬರ ಮಿತಿ ಮೀರಿದೆ. ಒಂದ್ ಕಡೆ ದೇಶದ ಕೈಗಾರಿಕಾ ಉತ್ಪಾದನೆ ಸೊರಗಿದೆ, ಮತ್ತೊಂದ್ ಕಡೆ ಆಹಾರ ವಸ್ತುಗಳ ಬೆಲೆ ವಿಪರೀತ ಹೆಚ್ಚಾಗ್ತಾ ಇದೆ. ಈ ಮಧ್ಯೆ ನೀರಿನ ಬಿಲ್ ಹೆಚ್ಚಿಸೋ ಬಗ್ಗೆಯೂ ಸಹ ಮಾತುಗಳು ಕೇಳ್ಬರ್ತಾ ಇದೆ. ಒಂದೊಂದರ ಬೆಲೆ ಏರಿಕೆ ಆಗ್ತಾ ಇದೆ. ಬೆಲೆ ಏರಿಕೆ ಮಾಡ್ತೀರಾ ಅಂತಂದ್ರೆ ಜನರ ಸ್ಯಾಲ್ರಿಯನ್ನು ಸಹ ಹೆಚ್ಚಿಸ್ಬೇಕಲ್ಲ. ಈ ಬಗ್ಗೆ ಸಹ ಕೇಂದ್ರ ಸರ್ಕಾರ ಆಗ್ಲಿ ರಾಜ್ಯ ಸರ್ಕಾರ ಆಗ್ಲಿ ಗಮನ ಹರಿಸ್ಬೇಕಲ್ವಾ? ಜನರಿಗೆ ಏನ್ ಸಮಸ್ಯೆ ಆಗ್ತಾ ಇದೆ ಅನ್ನೋ ಬಗ್ಗೆ ಕೇಂದ್ರ ಸರ್ಕಾರಕ್ಕಾಗ್ಲಿ ರಾಜ್ಯ ಸರ್ಕಾರಕ್ಕಾಗಿ ಕಾಳಜಿನೇ ಇಲ್ವಾ? ಆದ್ರೆ time to time price hike ಮಾಡೋದಕ್ಕೆ ಮಾತ್ರ ಚೆನ್ನಾಗಿ ಗೊತ್ತಾಗುತ್ತೆ. ಇದೀಗ Metro Price Hike ಆಗಿರೋದ್ರ ಬಗ್ಗೆ ರಾಜ್ಯ ಸರ್ಕಾರ ಏನ್ ಹೇಳುತ್ತೆ? ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟ ಮಾಡಿ ಜನಸಾಮಾನ್ಯರಿಗೆ ಕಷ್ಟ ಆಗದಂತೆ ನೋಡ್ಕೊಳ್ಳುತ್ತಾ? ಜನಸಾಮಾನ್ಯರಿಗೆ ಕಷ್ಟ ಆಗದಂತೆ ನೋಡ್ಕೊಳ್ಳೇಬೇಕಾಗಿದೆ. ಯಾಕಂದ್ರೆ ಕಷ್ಟ ಆಗ್ಬಾರ್ದು ಅಂತಾನೆ ಅಲ್ವಾ ನಿಮ್ಮನ್ನ ತಂದು ಆ ಸ್ಥಾನದಲ್ಲಿ ಕುಳಿಸಿರೋದು. ಸೊ ರಾಜಕಾರಣಿಗಳು ನಿಮ್ಮ ನಿಮ್ಮ ಕರ್ತವ್ಯವನ್ನ ಮರಿದೇ ಇದ್ರೆ ಒಳ್ಳೇದು. ಕಳೆದ ಬಾರಿ ಟ್ಯಾಕ್ಸ್ ಹಣವನ್ನ ಕೇಂದ್ರ ಸರ್ಕಾರ ಕೊಡ್ತಾ ಇಲ್ಲ ಅಂತ ಹೋರಾಟ ಮಾಡಿದ Congress ಸರ್ಕಾರ ಈಗಲೂ ಸಹ ಜನರ ಪರವಾಗಿ ಬೀದಿಗಿಳಿದು ಹೋರಾಟ ಮಾಡಲೇಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.